ನಮಸ್ಕಾರ ವೀಕ್ಷಕರೇ ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತಾಯುಕ್ತ ಅಧಿಕಾರಿ ಅದ್ರ ಬಗ್ಗೆ ಅಂತ ಅನ್ಸುತ್ತೆ ಇನ್ನೊಂದು ಏನಂದ್ರೆ ನಾನು ಒಂದು ಮೂರು ತಿಂಗಳ ನಾನು ಇದ್ರ ಬಗ್ಗೆ ಹೇಳಿದ್ದೀನಿ ಚಾನಲ್ ಡಿಸ್ಕಷನ್ ಅಲ್ಲೂ ಹೇಳಿದ್ದೀನಿ ಒಂದೊಂದು ಕಾನ್ಸ್ಟೇಬಲ್ ಗೆ ಮೂರ್ ಮೂರು ಕೋಟಿ ರೂಪಾಯಿ ಮನೆಗಳಿದ್ರೆ ಅವ್ರು ಎಲ್ಲಿಂದ ಬರ್ತಾ ಇದ್ದ ಒಂದು ಎನ್ಕ್ವೈರಿ ಬೇಡವಾ ಲೋಕಾಯುಕ್ತ ಅವ್ರಿಗೆ ಅಪ್ರಿಶಿಯೇಟ್ ಮಾಡಬೇಕು ಒಳ್ಳೆ ಆಕ್ಷನ್ ತಗೊಂಡಿದ್ದಾರೆ ಆದರೆ ಫಸ್ಟ್ ಅವರು ಡಿ ಸಿ ಪಿಗಳನ್ನ ಸ್ವಲ್ಪ ಟಾರ್ಗೆಟ್ ಮಾಡಬೇಕು ಯಾಕಂದರೆ ಡಿ ಸಿ ಪಿಗಳು ಎ ಸಿ ಇವಾಗ ಬರ್ತಾ ಇರೋದು ಹಂಗೆ ಅವರೇ ಮಾಡ್ತಾ ಅಂತ ಈ ವೆಸ್ಟಲ್ಲಿ ಇದ್ರ ಮುಂಚೆ ಇದ್ದಿದ್ದ ಡಿ ಸಿ ಸ್ವಲ್ಪ ನೋಡಬೇಕಾಗಿದೆ ಆ ಯಪ್ಪನ್ನು ಆ್ಯಪ್ ಎಲ್ಲಿ ಎಲ್ಲಿ ಕೂತ್ಕೊಂಡ್ರೂ ಅವ್ರ ಬಗ್ಗೆ ತೊಂದರೆ ಇದೆ ಅವ್ರು ಸ್ವಲ್ಪ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡನ್ನು ಯಪ್ಪ ಏನೋ ಮಾಡಿಬಿಡ್ತಾರೆ ಅವ್ರು ಕೊಟ್ಟಿರೋ ಧೈರ್ಯ ಅಂತಲೇ ಇವರಿಗೆಲ್ಲ ಸಲುವಾಗಿ ಧೈರ್ಯ ಬಂದಿರೋ ಬಂದಿರೋದು ಅದೇ ಎಲ್ಲ ಕಡೆ ಇವಾಗ ಅವರೇ ಅರೆಸ್ಟ್ ಆಗ್ತಾ ಇದ್ದಾರೆ ಎಲ್ಲಾ ಕಡೆ ಅವರಿಗೆ ಫೋರ್ಟಿ ಒನ್ ಏನ್ ನೋಟಿಸ್ ತರಬೇಕು ಮಾಡಬೇಕು ಅಂತ ಏನಿಲ್ಲ ಇಲ್ಲ ಐ ಆರ್ ಮಾಡಿದ್ರು ಹೋಗಿ ದುಡ್ಡು ಕೊಡಿ ಅಂತ ಕೇಳಿದ್ರು ಅದು ದೊಡ್ಡ ತಪಲ್ವಾ ಅದೆಲ್ಲ ಮಾಡಬಾರ್ದು ಅವರು ಇವತ್ತು ಬೆಳಗ್ಗೆ ಕೂಡ ತುಮಕೂರಲ್ಲಿ ಗ್ರಾಮಾಂತರ ಠಾಣೆ ಇನ್ಸ್ಪೆಕ್ಟರ್ ಕೂಡ ಲೋಕಾಯುಕ್ತ ಅಧಿಕಾರಿಗೆ ಕೈ ಸಿಗಾಕೊಂಡಿದ್ದಾರೆ ಲೋಕಾಯುಕ್ತ ಒಳ್ಳೆ ಅಪ್ರಿಷಿಯೇಟೇಬಲ್ ಲೋಕಾಯುಕ್ತ ಆಕ್ಷನ್ ತಗೋಬೇಕು ಅದು ಮಾತ್ರ ಅಲ್ಲ ಬೆಂಗಳೂರು ಸಿಟಿಯಲ್ಲಿ ಕೆಲವೊಬ್ರು ಇದ್ದಾರೆ ಕೆಲವರು ನೀವು ಆ ಕಡೆ ಹೋಗಿ ಸ್ವಲ್ಪ ತುಂಬಾ ಸ್ವಾಗಳನ್ನ ಇಟ್ಕೊಂಡಿದವರು ಇದ್ದಾರೆ ಅದ್ರ ಬಗ್ಗೆ ಆದ್ರೂ ಸ್ವಲ್ಪ ಲೋಕಾಯುಕ್ತವಾಗಿ ಇದು ಮಾಡಬೇಕು ಅದ್ರ ಬಗ್ಗೆ ಲಕ್ಕ ಕಾನ್ಸ್ಟೇಬಲ್ ಗಳು ಮಾಡ್ತಾ ಇರೋದು ಮೇನ್ ಆಗಿ ಕಾನ್ಸ್ಟೇಬಲ್ ಗಳ ಮೇನ್ ಆಗಿ ಮಾಡ್ತಾ ಇರೋದು ಅಂತವ್ರಕ್ಷನ್ ತಗೋಬೇಕು ಪೊಲೀಸ್ ಆಫೀಸರ್ ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ ಇನ್ನೊಂದೇನಂದ್ರೆ ಕೆಲವೊಮ್ಮೆ ಒಳ್ಳೆಯವರು ಆಫೀಸರ್ಸ್ ಇದ್ದಾರೆ ಎಲ್ರು ಕೆಟ್ಟವ್ರು ಅಂತಲ್ಲ ಒಳ್ಳೆಯವರು ಇದ್ದಾರೆ ಆದ್ರೆ ಅವ್ರ ಬಗ್ಗೆ ಏನಾದ್ರು ಇದು ಬೇಕಂತ ಈ ತರ ಲೋನ ಕೈಯಲ್ಲಿ ಹ್ಯಾಂಡ್ ಬೈ ಹ್ಯಾಂಡ್ ಅವ್ರು ತಗೊಳ್ಳೋದು ತುಂಬಾ ತಪ್ಪು ಲಾ ತಗೋಬಾರ್ದು ಏನಿದು ಪ್ರೊಸೀಜರ್ ಪ್ರಕಾರ ಮಾಡಲಿ ಫಾರ್ಟಿ ಒನ್ ಏನು ನೋಟಿಸ್ ಕೊಟ್ಬಿಟ್ಟು ಕರ್ಸಲಿ ಇದೇನು ಮಾಡಲ್ಲ ಈ ಥರ ಮನೆಗೆ ನುಗ್ಗಿಬಿಟ್ಟು ಕರ್ಕೊಂಡು ಹೋಗೋದು ಆಮೇಲೆ ಬಾರ್ಗೇನ್ ಮಾಡೋದು ಅವನಿಗೆ ಅವನ ಡಿ ಇಂದ ಡಿ ಡಿ ಡಿಪಾರ್ಟ್ಮೆಂಟಿಂದ ಅವ್ನಿಗೆ ತೆಗೆದಾಕಬೇಕು ಆ ಇನ್ಸ್ಪೆಕ್ಟರ್ನ ಇಟ್ಕೋಬಾರ್ದು ಡ್ಯೂಟಿಯಿಂದನೇ ತೆಗೆದಾಬಿರಬೇಕು ಒಂದು ಸತಿ ಹಂಗೆ ಮಾಡಿದ್ರೆ ಇವ್ರಿಗೆ ಸಸ್ಪೆಂಡ್ ಮಾಡಿ ಸ್ವಲ್ಪ ದಿವಸಲ್ಲಿ ಮತ್ತೆ ಕರ್ಸ್ಕೊಂಡ್ರೆ ಇನ್ನೂ ಅವ್ರಿಗೆ ಧೈರ್ಯ ಏನೇ ಮಾಡೋದು ನಮಗೆ ಧೈರ್ಯ ಅಂತ ಗೊತ್ತಾಗುತ್ತೆ ಅವರಿಗೆ ಅವರು ಫಸ್ಟ್ ಅವ್ರನ್ನ ಡಿಪಾರ್ಟ್ಮೆಂಟಿಂದ ತೆಗೆದುಬೇಕು ಡಿಸ್ಮಿಸ್ ಮಾಡಬೇಕು ಕೆಲಸದಿಂದ ಅದು ಮಾಡಬೇಕಾಗಿ ಅಧಿಕಾರಿಗಳು ಒಳ್ಳೆ ಕೆಲಸ ಅಪ್ರಿಷಿಯೇಟ್ ಮಾಡಿ ಅಪ್ರಿಷಿಯೇಟ್ ಮಾಡಬೇಕು ಅವ್ರನ್ನ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಥ್ಯಾಂಕ್ ಯು Thank right. you.